ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮೈನ್ ಮ್ಯಾಟ್ರ್ ಬಂದ್ಬಿಟ್ಟು ಫ್ರೆಂಡ್ಸ್, ಯಾರ್ಯಾರೆಲ್ಲ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಯಾರೆಲ್ಲ ಅರ್ನಿಂಗ್ಸ್ ಮಾಡ್ತಾ ಇದ್ದೀರಾ, ನಿಮಗೊಂದು ಸಣ್ಣ ಪ್ರಾಬ್ಲಮ್, ಓಕೆನಾ? ನೀವು ಲಾಂಗ್ ಟೈಮ್ ಎಲ್ಲಾದ್ರು ಯೂಟ್ಯೂಬ್ ಜರ್ನಿಯಲ್ಲಿ ಏನಾದ್ರು ಪೇಮೆಂಟ್ನ ತಗೊಳ್ಬೇಕಾದ್ರೆ ಕೆಲವೊಂದು ಟೈಮ್ ಬೇರೆಯವ್ರ ಅಕೌಂಟ್ನ ಕೊಟ್ಕೊಂಡಿರ್ತೀರ, ಅಂದರೆ ನಿಮ್ಮ ರಿಲೇಷನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಅಪ್ಪ ಅಥವಾ ಅಮ್ಮ ಯಾರು ಕೊಟ್ಕೊಂಡಿರ್ತೀರ ಅಂತ ತಿಳ್ಕೊಳ್ಳಿ. ಬಟ್ ನೀವು ಒಂದು ಪ್ರೆಸೆಂಟ್ ಟೈಮಲ್ಲಿ ಅಕೌಂಟ್ ಮಾಡಿಸ್ಕೊಂಡಿದ್ದಿಲ್ಲ, ಬಟ್ ಅಕೌಂಟ್ ಇವಾಗ ಹೊಸ್ದಾಗಿ ಒಂದು ಅಕೌಂಟ್ ಮಾಡಿಕೊಂಡು ಇವಾಗ ನೀವು ಅಕೌಂಟ್ನ ಯೂಸ್ ಮಾಡ್ತಾ ಇರ್ತೀರ. ಆದರೆ Google AdSense ಅಕೌಂಟ್ಗೆ ನಿಮ್ಮ ಒಂದು ಸಪ್ರೇಟ್ ಅಕೌಂಟ್, ಓಕೆನಾ, ಇದಲ್ಲದೆ ಇನ್ನೊಂದು ಎಕ್ಸ್ಟ್ರಾ ಅಕೌಂಟ್ನ ಯಾವ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಳೋದು ಅಂತ ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ? ನಾನು ಕೂಡ ಮೊದಲು ನಮ್ಮ ಡ್ಯಾಡಿ ಅಕೌಂಟ್ನ ಯೂಸ್ ಮಾಡ್ತಿದ್ದೆ. ಇವಾಗ ಕೆಲವೊಂದು ಟೈಮ್ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿ ನಾನು ಪ್ರಾಬ್ಲಮ್ ಆಗಿ ನಮ್ಮ ಡ್ಯಾಡಿ ಅಕೌಂಟ್ನ ಡಿಲೀಟ್ ಮಾಡಾಕಿ ನನ್ನ ಒಂದು ಹೊಸ ಅಕೌಂಟ್ನ ಕೊಟ್ಕೊಂಡಿದ್ದೀನಿ. ಅದು ಯಾವ ರೀತಿಯಾಗಿ ಕೊಟ್ಕೊಳ್ಳೋದು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಕಂಡೀಷನ್ ಏನಿಲ್ಲ, ಓಕೆನಾ? ಬೇರೆ ಎಷ್ಟು ಅಕೌಂಟ್ ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು, ಓಕೆನಾ? ಅದರಿಂದಾಗಿ ಯಾವ ರೀತಿಯಾಗಿ ಒಂದು ಸಪ್ರೇಟ್ ಅಕೌಂಟ್ನ ಆ್ಯಡ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ, ಓಕೆನಾ? ಫೋನ್ಪೇಲೆಲ್ಲ ಯೂಸ್ ಮಾಡ್ತೀರಾ ನೋಡಿ ಪ್ರೈಮರಿ ಅಕೌಂಟ್ಗಳನ್ನ, ಓಕೆನಾ? 2-3 ಅಕೌಂಟ್ಗಳನ್ನ ಯೂಸ್ ಮಾಡಿಕೊಂಡು ಪ್ರೈಮರಿ ಅಕೌಂಟ್ಗಳನ್ನ ಮಾಡ್ಕೊಂಡು ಯೂಸ್ ಮಾಡ್ತೀರಲ್ಲ, ಅದೇ ರೀತಿ ಕೂಡ Google AdSense ಅಕೌಂಟಲ್ಲೂ ಕೂಡ ಅದೇ ರೀತಿ ಪೇಮೆಂಟ್ ಮೆಥಡ್ನ ಚೇಂಜ್ ಕೂಡ ಮಾಡ್ಕೋಬೋದು. ಯಾವ ರೀತಿ ಚೇಂಜ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ವಿಡಿಯೋ ಯೂಸ್ಫುಲ್ ಆಯಿತು ಅಂದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ, ಮತ್ತು ನೋಟಿಫಿಕೇಷನ್ ಹಾಲ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನು ಬಿಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂತು ಅಂತಂದರೆ ನೀವು ಮೊದಲು ವಿಡಿಯೋನ ನೋಡಿ ಮಾಹಿತಿನ ತಿಳ್ಕೊಬೋದು, ಓಕೆನಾ? ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ನಿಮ್ಮ ಹತ್ರ Google AdSense account ಇದ್ದೇ ಇರುತ್ತೆ, ಓಕೆನಾ? ನೀವು ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಬೇಕಾಗುತ್ತೆ Google AdSense account ಅಂತ, ಓಕೆನಾ? ಮುಂದೆ ಏನು ಮಾಡಬೇಕು ಅಂತ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೋಡ್ತಾ. ಗೂಗಲ್ಗೆ ಹೋಗಿ Google AdSense account ಅಂತ ಸರ್ಚ್ ಮಾಡಿ ಕೆಳಗಡೆ ಬರುವಂತಹ ಒಂದು ಸೈಟ್ನ ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ಡೆಸ್ಕ್ಟಾಪ್ ಸೈಟ್ ಸ್ಕ್ಯಾನ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸನ್ನು ಶೋ ಆಗ್ತಾ ಬರುತ್ತೆ. ಇಲ್ಲಿ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ ಇನ್ಫೋ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇಂಡಿಯಾ ಸೆಲೆಕ್ಟ್ ಆಗಿರುತ್ತೆ, US dollar ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಆಪ್ಷನ್ 2 ಮೇಲೆ. ಅದಾದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸಸ್ ಅನ್ನೋದು ಶೋ ಆಗ್ತಾ ಬರುತ್ತೆ, ಓಕೆನಾ? ಇಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ಬಂದ್ಬಿಟ್ಟು ಮ್ಯಾನೇಜ್ ಪೇಮೆಂಟ್ ಮೆಥಡ್ ಅಂತ ಇರುತ್ತಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಆ್ಯಡ್ ಪೇಮೆಂಟ್ ಮೆಥಡ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಒಂದು ನಿಮಿಷ, ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನೇಮ್ನ ಮೆನ್ಷನ್ ಮಾಡಬೇಕಾಗತ್ತೆ, ಓಕೆನಾ? ಬ್ಯಾಂಕಲ್ಲಿ ನಿಮ್ಮ ನೇಮ್ ಏನಂತ ಕೊಟ್ಟಿರ್ತೀರಲ್ಲ, ಇದನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಬ್ಯಾಂಕಿನ IFSC ಕೋಡನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು SWIFT code and BIC ಅಂತ ಏನಿದೆ, ಇದು ಗೊತ್ತಿಲ್ಲ ಅಂತ ನಾನು ಈ ಎಂಡ್ ಸ್ಕ್ರೀನಲ್ಲಿ ಒಂದು ವಿಡಿಯೋನ ಹಾಕಿರ್ತೀನಿ. ಸ್ವಿಫ್ಟ್ ಕೋಡ್ ಅಂದರೆ ಏನು, ಅದು ಎಲ್ಲಿ ಸಿಗುತ್ತೆ ಅಂತ, ಓಕೆನಾ? ಬ್ಯಾಂಕಲ್ಲಿ ಸಿಗುತ್ತೆ, ಓಕೆನಾ? ನಿಮ್ಮೊಂದು ಬ್ಯಾಂಕ್ ಅಕೌಂಟ್ ಯಾವುದಿರುತ್ತೆ ಆ ಒಂದು ಬ್ರ್ಯಾಂಚ್ಗೆ ಹೋಗಿ ಅಲ್ಲಿ ನೀವು ಸ್ವಿಫ್ಟ್ ಕೋಡ್ ಬೇಕು ಅಂತಲೇ ಕೊಡ್ತಾರೆ, ಓಕೆನಾ? ಯಾಕೆ ಏನು ಅಂತ ಕೇಳಿದ್ರೆ ಕೇಳ್ಬೋದು. ಅದಕ್ಕೂ ಕೂಡ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಒಂದು ವಿಡಿಯೋ ಹಾಕಿರ್ತೀನಿ, ಹೋಗಿ ನೀವು ಅಲ್ಲಿ ನೋಡ್ತು ಅಂತಂದರೆ ಫುಲ್ ಮಾಹಿತಿ ಗೊತ್ತಾಗುತ್ತೆ. ಮತ್ತು ನಿಮ್ಮೊಂದು ಅಕೌಂಟ್ ನಂಬರಲ್ಲಿ ಎಂಟರ್ ಮಾಡಬೇಕಾಗುತ್ತೆ, ಮತ್ತು ಅದೇ ಅಕೌಂಟ್ ನಂಬರ್ನ ರೀ ಎಂಟರ್ ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಏನು ಕ್ಲಿಕ್ ಮಾಡಬೇಕು ಅಂತಂದರೆ, ಈ ಪ್ಲೇಸನ್ನು ಯಾಕೆ ನೀವು ಚಾಯ್ಸ್ ಮಾಡ್ಕೋಬೇಕು ಅಂತಂದರೆ ಸೆಟ್ ಆ್ಯಸ್ ಪ್ರೈಮರಿ ಮೆಥಡ್ ಅಂತ, ಓಕೆನಾ? ನಿಮ್ಮ ಒಂದು ಯೂಟ್ಯೂಬ್ ಪೇಮೆಂಟ್ ಅಮೌಂಟು ಇದು ಈ ಅಕೌಂಟ್ಗೆ ಬರಬೇಕು ಅಂತ, ಇವಾಗ ಯಾವುದು ಈ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿರ್ತೀರಲ್ಲ, ಈ ಡೀಟೇಲ್ ಈ ಒಂದು ಅಕೌಂಟ್ಗೆ ಬರಬೇಕು ಅಂತಂದರೆ ನೀವು ಇದನ್ನು ಕ್ಲಿಕ್ ಮಾಡಿಕೊಂಡು ಸೇವ್ ಮೇಲೆ ಕೊಡಬೇಕಾಗುತ್ತೆ. ಸೇವ್ ಕೊಡ್ತು ಅಂತಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಆಲ್ರೆಡಿ ನಾನು ಒಂದು ಅಕೌಂಟ್ನ ಕ್ರಿಯೇಟ್ ಮಾಡಿದ್ದೀನಿ ಗೈಸ್. ಆಲ್ರೆಡಿ ನಾನು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದಲ್ವಾ, ಇದು ನನ್ನ ಒಂದು ಹೊಸ ಅಕೌಂಟ್ ಆಗಿರುತ್ತೆ, ಓಕೆನಾ? ಈ ರೀತಿ ನೀವು ಕೂಡ ಆ್ಯಡ್ ಮಾಡ್ಕೋಬೋದು, ಓಕೆನಾ ಗೈಸ್? ಸಿಂಪಲ್ಲಾಗಿ ಈ ಒಂದು ವಿಡಿಯೋನ ನಾನು ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಏನಾದ್ರು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಬೇರೆ ಬೇರೆ ವೀಡಿಯೋಸ್ಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Love you all, take care, bye bye friend.